ನಿವೃತ್ತಿ ಸರ್ಕಾರಿ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ಬಂಪರ್ ಗಿಫ್ಟ್ ಕೊಟ್ಟ ಸರ್ಕಾರ. ಪಿಂಚಣಿ ಹೆಚ್ಚಳದ ಮೂಲ ವೇತನದ ಪಟ್ಟಿ, good news for seventh pay commission ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ವೀಕ್ಷಕರೇ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದರೆ ಇದೇ ಥರ ಸರ್ಕಾರದಿಂದ ಬರುವ ಎಲ್ಲ ಮಾಹಿತಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ ಈ ಒಂದು ಇನ್ಫಾರ್ಮೇಷನನ್ನು. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಪಿಂಚಣಿದಾರರ ಮತ್ತು ನಿವೃತ್ತಿ ನೌಕರರ ಕುರಿತು ಒಂದು ಬ್ರೇಕಿಂಗ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀವಿ. ನಿಮ್ಮ ಪಿಂಚಣಿ ಹೆಚ್ಚಳದ ಮೂಲ ವೇತನದ ಪಟ್ಟಿಯನ್ನು ಈ ಒಂದು ವಿಡಿಯೋದಲ್ಲಿ ಸರ್ಕಾರದಿಂದ ಬಂದಿರುವ ಆದೇಶದ ಪ್ರಕಾರ ಮೂವತ್ತ ಒಂದು ಪರ್ಸೆಂಟ್ ಡಿ ಎ, ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟ್ ಸೇರಿಸಿ ಒಟ್ಟು ಬರುವ ನಿಮ್ಮ ಮೂಲ ವೇತನದ ಪಟ್ಟಿಯನ್ನು ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಹಾಗ ಹಾಗಿದ್ದಲ್ಲಿ ತಡ ಏಕೆ, ಬನ್ನಿ ಡಿಸ್ಕಸ್ ಮಾಡ್ತಾ ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಮತ್ತೊಮ್ಮೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಏಳನೇ ವೇತನ ಆಯೋಗದ ವರದಿ ಜಾರಿಯಿಂದ ನಿವೃತ್ತಿ ನೌಕರರ ಪಿಂಚಣಿದಾರರ ನಿವೃತ್ತಿ ವೇತನದ ಹೆಚ್ಚಳದ ಬಗ್ಗೆ ವಿವರವಾದ ಲೆಕ್ಕಾಚಾರದ ವರದಿ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ನೀವು ನೋಡ್ತಿರ್ಬೋದು ಹಾಲಿ ಮೂಲ ಮೂಲ ನಿವೃತ್ತಿ ವೇತನ, ಅದಾದ ಮೇಲೆ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಫಿಟ್ಮೆಂಟ್ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ, ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದ್ದಂತೆ ಮೂವತ್ತ ಒಂದು ಪರ್ಸೆಂಟ್ ಡಿ ಎ, ಈ ಮೂರನ್ನು ಸೇರಿಸಿ ಈಗ ಮತ್ತೆ ನಿಮ್ಮ ಹೊಸ ಮೂಲ ವೇತನ ನಿವೃತ್ತಿ ವೇತನ ಎಷ್ಟಾಗುತ್ತೆ ಅನ್ನೋದೇ ಒಂದು ಲೆಕ್ಕಾಚಾರ. ಹಾಲಿ ಮೂಲ ವೇತನದ ಪ್ರಕಾರ ಎಂಟು ಸಾವಿರದ ಐದುನೂರು ರೂಪಾಯಿ ನಿಮ್ಮ ಮೂಲ ವೇತನ ಇದ್ದರೆ ಇದಕ್ಕೆ ಇಪ್ಪತ್ತೇಳು ಪಾಯಿಂಟ್ ಐದು ಜೀರೋ ಫಿಟ್ಮೆಂಟ್ ಮೂವತ್ತೊಂದು ಪರ್ಸೆಂಟ್ ಡಿ ಎ ಸೇರಿಸಿದಾಗ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಅದೇ ಥರ ಏಳು ಎಂಟು ಸಾವಿರದ ಏಳ್ನೂರು ರೂಪಾಯಿ ನಿಮ್ಮ ಮೂಲ ವೇತನ ಇದ್ದಲ್ಲಿ ಫಿಟ್ಮೆಂಟ್ ಮತ್ತು ಡಿ ಎ ಸೇರಿಸಿ ಈಗ ನಿಮ್ಮ ಹೊಸ ಮೂಲ ವೇತನ ಆಗುವುದು ಹದಿಮೂರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ರೂಪಾಯಿ. ಎಂಟು ಸಾವಿರದ ಒಂಬೈನೂರು ರೂಪಾಯಿ ನಿಮ್ಮ ಪ್ರೆಸೆಂಟ್ ಸ್ಯಾಲ್ರಿ ಮೂಲ ವೇತನ ಇದ್ದರೆ ಅದಕ್ಕೆ ಫಿಟ್ಮೆಂಟ್ ಮತ್ತು ಡಿ ಎ ಆ್ಯಡ್ ಮಾಡಿ ಹದಿನಾಲ್ಕು ಸಾವಿರದ ನೂರ ಆರು ರೂಪಾಯಿ ಆಗುತ್ತೆ. ಅದೇ ಥರ ಒಂಬತ್ತು ಸಾವಿರದ ನೂರು ರೂಪಾಯಿ ನಿಮ್ಮ ಮೂಲ ವೇತನ ಇದ್ದಲ್ಲಿ ಹೊಸ ಮೂಲ ವೇತನ ಹದಿನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು ರೂಪಾಯಿ ಆಗುತ್ತೆ ವೀಕ್ಷಕರೇ. ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಇದ್ದರೆ ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ. ಒಂಬತ್ತು ಸಾವಿರದ ಐದುನೂರ ಇಪ್ಪತ್ತೈದು ರೂಪಾಯಿ ನಿಮ್ಮ ಮೂಲ ವೇತನ ಇದ್ದರೆ ಹದಿನೈದು ಸಾವಿರದ ನೂರ ನಾಲ್ಕು ರೂಪಾಯಿ ಆಗುತ್ತೆ. ಹತ್ತು ಸಾವಿರದ ಎರಡುನೂರು ರೂಪಾಯಿ ಇದ್ದರೆ ಹದಿನಾರು ಸಾವಿರದ ನೂರ ಅರವತ್ತೇಳು ರೂಪಾಯಿ ಆಗುತ್ತೆ. ಇದೇ ಥರ ಮೂಲ ವೇತನದ ಕಂಪ್ಲೀಟ್ ಪಟ್ಟಿಯನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.